ಅದೇ ಲೋಕ ಕಾಮಕ್ಕೆ ಹಿಡಿಸ್ಕೊಳ್ಳೋದು రెండు ಗಂಟೆಗೆ
ಆದರೆ
ಅವರು ಕರೆಸ್ತೀನಿ ಅಂತ ಅಂದಿದ್ದಾರೆ, ನೋಡೋಣ.
ಟೂ ಓ ಕ್ಲಾಕ್ ಆದಮೇಲೆ ನೋಡೋಣ.
ಈಗ ಆಗಲ್ಲ, ಟೋಕ್ದಾಗ ಕಾಯ್ಬೇಕಾ?
सर्गाणामादिरन्तश्च मध्यं चैवाहमर्जुन। अध्यात्मविद्या विद्यानां वादः प्रवदतामहम्। अक्षराणामकारोऽस्मि द्वन्द्वः सामासिकस्य च। अहमेवाक्षयः कालो दाताहं विश्वतो मुखः। मृत्यो सर्वरहश्चाहम् उद्भवश्च भविष्यतां। कीर्ति श्रीर्वाक्च नारीणां स्मृतिर्मेधा धृतिक्षमा। बृहत्साम तथा साम्नां गायत्री छन्दसामहं। मासानां मार्गशीर्षोऽहं ऋतूनां कुसुमाकरः। द्योतं चन्द्रसामस्मि तेजस्तेजस्विनामहं। तेनोऽस्मि व्यवसायोऽस्मि सत्त्वं सत्तमतामहं। वृष्णीनां वासुदेवोऽस्मि पाण्डवानां धनञ्जयः। मुनीनामप्यहं व्यास। पश्य मे पार्थरूपाणि शतशोतसहस्रशः। नानाविधानि दिव्यानि नानावर्णाकृतीनि च। पश्यादित्यान् वसून् रुद्रान् अश्विनौ मरुतस्तथा। बहून्यदृष्टपूर्वाणि पश्याश्चर्याणि भारत। इमे प्रश्नं जगत्कृत्स्नं पश्यास्य सचराचरं। मम देहे गुडाकेश यच्चान्यद्द्रष्टुमिच्छसि। न तु मां शक्यसे द्रष्टुम् अनेनैव स्वचक्षुषा। दिव्यं ददामि ते चक्षुः पश्य मे लोकमण्डलम्। उवाच एवमुक्त्वा ततो राजन् महायोगेश्वरो हरिः दर्शयामास पार्थाय।
ಮಾಡಿದ್ದಾರೆ. ಹಲೋ, ನೀವು ಮೀಟ್ ಮಾಡಿ ನಂಗೆ ತುಂಬ ಖುಷಿ ಆಯಿತು. ಗಿಫ್ಟ್ ಕೂಡ ಕೊಟ್ಬಿಟ್ಟಿದ್ದೀರಾ. ಹಾಂ, ಪರಿಚಯ ಆಗಿ ಒಂದು ಐದು ನಿಮಿಷ ಆಗಿದೆ ಅಷ್ಟೇ. Thank you so much Bharathi, bye.
For remembrance.
ನಾವಿವತ್ತು ಮಂಗಳೂರು ಬೀಚಿಗೆ ಬಂದಿದ್ದೀವಿ. ಪ್ರಶಾಂತವಾಗಿದೆ ಬೀಚು. ಜನಗಳು ತುಂಬ ಜನ ಇದ್ದಾರೆ. ನಾನು ಏಯ್ಟಿ ಫೋರಲ್ಲಿ ಬಂದಿದ್ದೆ. ಏಯ್ಟಿ ಫೋರಲ್ಲಿ ನಮ್ಮ ದೊಡ್ಡಪ್ಪ ಅವ್ರ ಜೊತೆ ಬಂದಿದ್ದೆ. ಅದು ಕೂಡ ಹತ್ತು ದಿನ ಟೂರು. ಆಮೇಲೆ ಏಯ್ಟಿ ಸಿಕ್ಸಲ್ಲಿ ಫಿಫ್ಟೀನ್ ಡೇಸ್ ಟೂರ್ ಕರ್ಕೊಂಬಂದಿದ್ರು ನಮ್ಮ ತಂದೆಯವರು. ಆಗ ನಂದು ಎರಡನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ವೆಡ್ಡಿಂಗ್ ಆ್ಯನಿವರ್ಸರಿ ಆದ ಸ್ವಲ್ಪ ದಿನಕ್ಕೇನೆ ಕರ್ಕೊಂಡು ಬಂದಿದ್ರು. ಅದೆಲ್ಲ ಇವಾಗ ನೆನಪು ಬರ್ತಾ ಇದೆ. ಅವಾಗ ಆವಾಗಲೂ ಕೂಡ ನಾವೊಂದು ಹತ್ತು ಹನ್ನೊಂದು ಜನ ಬಂದಿದ್ವಿ. ಇವತ್ತು ಹದಿನೈದು ಜನ ಬಂದಿದ್ದೀವಿ. ನೋಡಿ, ಇನ್ನೇನು ಕತ್ಲಾಗ್ಬಿಡುತ್ತೆ. ಅಂತೂ ನಾವು ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಇವತ್ತು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಉಡುಪಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ, ಕುದುರೆ ಸವಾರಿ ಇದೆ, ಒಂಟೆಗಳ ಸವಾರಿ ಇದೆ. ಯಾರು ಬೇಕಾದರೂ ಸವಾರಿ ಮಾಡ್ಬೋದು. ನನಗೆ ಭಯ ಆಗುತ್ತೆ. ನಾನು ಒಂದು ಸರ್ತಿ ಭಾಳ ಇಷ್ಟಪಟ್ಟು ಹತ್ತು ಕೂತ್ಕೊಂಡ್ಬಿಟ್ಟಿದ್ದೀನಿ, ಜಾರ್ಬಿಟ್ಟಿದ್ದೀನಿ. ಎಷ್ಟು ಸರ್ತಿ ಹೇಳಿದ್ರು ನಿಲ್ಲಿಸಿ ನಿಲ್ಲಿಸಿ ನಾನು ಇಳಿಬೇಕು ಅಂದ್ರೂ ಒಂದು ರೌಂಡ್ ಆಗೋವರೆಗೂ ನಿಲ್ಲಿಸ್ಲೇ ಇಲ್ಲ. ಹಾಗಾಗಿ ಇವಾಗ ಕುದುರೆ ಮೇಲೆ ಕೂರ್ತೀವಿ ಅನ್ನೋದೆಲ್ಲ, ಒಂಟೆ ಮೇಲೆ ಕೂರ್ತೀವಿ, ಕುದುರೆ ಮೇಲೆ ಕೂರ್ತೀವಿ ಅನ್ನೋದೆಲ್ಲ ಕನಸಿನ ಮಾತು. ನೋಡಿ, ಇಲ್ಲಿ ನಾಲ್ಕು ಒಂಟೆಗಳಿವೆ. ಯಾರು ಬೇಕಾದರೂ ರೈಡ್ ಮಾಡ್ಬೋದು. ಎಷ್ಟಪ್ಪ ಒಂದು ರೈಡ್ಗೆ? ಹಂಡ್ರೆಡಾ? ಎಷ್ಟು, ಒಂದು ಫೈವ್ ಮಿನಿಟ್ಸಾ ಅಲ್ಲಿಂದ ಇಲ್ಲಿ ತನಕ? ಓಕೆ.
ನೋಡಿ, ಇಲ್ಲಿ ಮಕ್ಕಳು ಆಟ ಆಡೋದಿಕ್ಕೂ ಕೂಡ ಗೇಮ್ಸ್ ಇದೆ. ಆಮೇಲೆ ಇಲ್ಲಿ ಮಕ್ಕಳಿಗಾಗಿ ಆಟಿಕೆಗಳನ್ನ ಮಾರ್ತಾ ಇದ್ದಾರೆ. ಅಲ್ಲೂ ಹೋಗೋಣ, ಯಾಕೆಂತಂದರೆ ಇನ್ನು ಸ್ವಲ್ಪ ಹೊತ್ತು ಕತ್ಲಾಗ್ಬಿಟ್ರೆ ಏನು ಕಾಣೋದಿಲ್ಲ. ಆಮೇಲೆ ಲೈಟಿಂಗ್ಸ್ ಇರುತ್ತೆ ಅಂತ ಕಾಣುತ್ತೆ, ನೋಡಬೇಕು. ಇವಾಗ ಅದ್ರ ಹತ್ರ ಹೋಗೋಣ. ತುಂಬ ಜನ ನೋಡಿ ಎಷ್ಟೆಷ್ಟು ದೂರ ಹೋಗಿದ್ದಾರೆ. ಅವ್ರಿಗೇನು ಭಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂತೂ ಹೋಗಿದ್ದಾರೆ. ಆಮೇಲೆ ರೋಪ್ ವೇ ಇದೆ ನೋಡಿ, ಅದರಲ್ಲೂ ಕೂಡ ಎಷ್ಟೋ ಜನ ಹೋಗ್ತಾ ಇದ್ದಾರೆ. ನಾನು ಮೊದಲು ಸಿ ಬೀಚಲ್ಲಿ ಆಟ ಆಡ್ತಾ ಇದ್ದೆ ಹೋಗಿ, ಇವಾಗ ಆಗಲ್ಲ. ಇವಾಗ ಏನು ಏಯ್ಟಿ ಸಿಕ್ಸಲ್ಲೂ ಆಗಲಿಲ್ಲ. ಆ ಉಪ್ಪಿನ ಸಾಲ್ಟ್ ನನ್ನ ಕಾಲಿಗೆ ಬಿದ್ದರೆ ನನ್ನ ಕಾಲೆಲ್ಲ ಅಲರ್ಜಿ ಆಗಿಬಿಡುತ್ತೆ. ಹಾಗಾಗಿ ಆ ಭಯಕ್ಕೆ ನಾನು ಆ ನೀರೊಳಗಡೆ ಕಾಲಿಡೋದು ಕಷ್ಟಕರ. ಆದರೂ ಇವತ್ತು ಟ್ರೈ ಮಾಡ್ತೀನಿ, ಯಾಕೆಂದರೆ ನಾನು ಸ್ಕೂ ಸ್ಕೂಬಾ ಡೈವ್ ಮಾಡಬೇಕು ಅಂತ ಭಾಳ ಇಷ್ಟ ಇದೆ ಬ್ಯಾಂಕಾಕಲ್ಲಿ. ಹಾಗಾಗಿ ಈ ಸರ್ತಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ಏನಾದರೂ ಆಗಲಿ. ಯಾಕೆಂದರೆ ನಮ್ಮ ಅಳಿಯ ಡಾಕ್ಟ್ರ್ ಆಗಿರೋದ್ರಿಂದ ನಂಗೆ ಏನಾದರೂ ಅಲರ್ಜಿ ಆಯಿತು ಅಂದರೆ ಆಯಿಂಟ್ಮೆಂಟ್ ಯಾವುದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೆರವೇರಿಸ್ಕೊಟ್ರೆ ನಾನು ಹೋಗಿ ಬರ್ತೀನಿ. ನೋಡಿ, ಪಟನು ಬಿಡ್ತಾ ಇದ್ದಾರೆ, ಪಟಗಳು ಇದೆ. ಹಾಂ, ಚೆನ್ನಾಗಿದೆ. ಬೋಟಿಂಗ್ ಇದೆ. ಅದೇನೋ ಅದರಲ್ಲಿ ಹೋಗ್ಬೋದೋ ಇಲ್ವೋ ನನಗೇನು ಗೊತ್ತಿಲ್ಲ. ಬೋಟಿಂಗು ನೋಡೋಣ. ನನಗಂತೂ ಭಾಳ ಖುಷಿ ಆಗ್ತಾ ಇದೆ ಬೀಚಿಗೆ ಬಂದಿರೋದು. ಏನ್ರಿ ಎಲ್ಲ ಮಕ್ಕಳ ಥರ ಆಟ ಆಡ್ತಾ ಇದ್ದೀರಾ? ಯಾವ ಊರಿಂದ ಬಂದಿದ್ದೀರಾ? ಆ ಹಾಸನ್. ನೀರ್ ಬರುತ್ತೆ ಅನ್ಕೊಂಡಿದ್ದೀರಾ? ಮೊದ್ಲೆಲ್ಲ ಹಿಂಗಂದ್ರೆ ಸಾಕು ನೀರ್ ಬರೋದು. ಅವಾಗೆಲ್ಲ ನಾವು ಚಿಲುಮೆ ಅಂತ ಇದ್ವಿ. ನೀರ್ ಕುಡಿಬೇಕು ಅಂದ್ರೆ ಈ ತರ ಮಾಡ್ಕೊಂಡು ಹೊಳೆಗಳಲ್ಲಿ ನೀರ್ ಕುಡಿತಾ ಇದ್ವಿ. ಆಟಾಡಿ ಆಟಾಡಿ.
ಮಣ್ಣೆಲ್ಲ ಮೈಗಾಗಲ್ವಾ? ಈಜ್ ಹೊಡಿತೀರ ಈಗ ಹೋಗಿ? ವೆರಿ ಗುಡ್, ವೆರಿ ಗುಡ್, ಹೊಡೀರಿ. ಹೌದು, ನಾವೇ ಎಂಜಾಯ್ ಮಾಡ್ತೀವಿ, ನೀವು ಮಾಡೋದ್ ಬೇಡವಾ? ಆ ಎಂಜಾಯ್ ಮಾಡಿ. ಹಾಸನಕ್ಕೆ ಹೋಗಿ ಹೇಳಿ ಈ ಥರ ಎಲ್ಲ ನಾವು ಮಾಡಿದ್ವಿ ಅಂತ. ಇದ್ರ ಮೇಲೆ ಕೂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂದರೆ ತರ್ಟಿ ರುಪೀಸ್.